ಶ್ರೀಶೈಲ ಅತ್ಯಂತ ಪರಮ ಪಾವನ ಪುಣ್ಯಕ್ಷೇತ್ರ. ಇತಿಹಾಸದಲ್ಲಿ ಮಧ್ಯಮ ಪಾಂಡವ ಅರ್ಜುನ ಶಿವನನ್ನ ಮಲ್ಲಿಗೆಯಿಂದ ಅರ್ಚನೆಯನ್ನು ಮಾಡಿ ಪಾಶುಪತಾಸ್ತ್ರವನ್ನು ಪಡೆದಂತಹ ಜಾಗ ಯಾವುದಾದ್ರೂ ಇದ್ದರೆ ಅದು ಈ ಶ್ರೀಶೈಲ ಪುಣ್ಯಕ್ಷೇತ್ರ. ಅನೇಕ ಐತಿಹ್ಯಗಳಿದ್ದಾವೆ, ಆದರೆ ಮುಖ್ಯವಾದ ಐತಿಹ್ಯ ಮಲ್ಲಿಗೆಯ ಅರ್ಚನೆಯಿಂದ ಮಲ್ಲಿಕಾರ್ಜುನ ಆದ ಅನ್ನುವಂಥದ್ದು ಒಂದು. ಹಿಂದೂಗಳೆಲ್ಲ ಹೆಮ್ಮೆ ಪಡುವಂತಹ ರಾಜ ಶಿವಾಜಿ. ಆ ಶಿವಾಜಿ ಮಹಾರಾಜನಿಗೆ ತಾಯಿ ಭ್ರಮರಾಂಬೆ ಪ್ರತ್ಯಕ್ಷಳಾಗಿ ತನ್ನ ಕೈಯಲ್ಲಿರುವಂಥ ಖಡ್ಗವನ್ನು ಶಿವಾಜಿಗೆ ಆಶೀರ್ವಾದ ಮಾಡಿದಂಥ ಕ್ಷೇತ್ರವು ಕೂಡ ಈ ಶಕ್ತಿಪೀಠ ಶ್ರೀಶೈಲ. ದೇವಸ್ಥಾನದ ಆವರಣದಲ್ಲಿರುವ 4 ರಾಜಗೋಪುರಗಳನ್ನು ಒಬ್ಬೊಬ್ಬರು ನಿರ್ಮಿಸಿದರು ಅನ್ನುವಂಥದ್ದು ಕೂಡ ನಾವು ಇತಿಹಾಸದಲ್ಲಿ ಕಾಣುತ್ತೇವೆ. ಇಂತಹ ಅತ್ಯಂತ ಪರಮ ಪಾವನ ಪುಣ್ಯಕ್ಷೇತ್ರದಲ್ಲಿ ವೀರಶೈವರೆಲ್ಲ ಹೆಮ್ಮೆ ಪಡುವ ಹಾಗೆ ಪಂಚಪೀಠದ ಒಂದು ಸೂರ್ಯ ಸಿಂಹಾಸನ ಮಹಾಪೀಠ ವಿರಾಜಮಾನವಾಗಿರ್ತಕ್ಕಂಥದ್ದು ಕೂಡ ಒಂದು ಚಾರಿತ್ರಿಕ ಐತಿಹಾಸಿಕ ದಾಖಲೆ ಅನ್ನುವಂಥ ಮಾತು. ಸಾಮಾನ್ಯವಾಗಿ ಇತ್ತೀಚೆಗೆ ಯಾವುದಾದ್ರೂ ಮಠಮಾನ್ಯಗಳಿಗೆ, ಪುಣ್ಯಕ್ಷೇತ್ರಗಳಿಗೆ ದೇಶದ ರಾಷ್ಟ್ರಪತಿಗಳು, ಪ್ರಧಾನಮಂತ್ರಿಗಳು ಬಂದಿದ್ದೆ ಆದ್ರೆ ಬಹಳ ಸುದ್ದಿ ಆಗ್ತದ. ದೇಶದ ವೃತ್ತಪತ್ರಿಕೆಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಮುಖ್ಯ ಸುದ್ದಿಯಾಗಿ ಪ್ರಕಟ ಆಗ್ತದೆ. ಇತ್ತೀಚೆಗೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರ ವೀರಶೈವ ಧರ್ಮಗ್ರಂಥ ಶ್ರೀ ಸಿದ್ಧಾಂತ ಶಿಖಾಮಣಿಯ ಎಲ್ಲ ಭಾಷೆಗಳ ಒಂದು ಆ್ಯಪ್ ಬಿಡುಗಡೆ ಸಮಾರಂಭಕ್ಕೆ ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಕಾಶಿಯ ಜಂಗಮವಾಡಿ ಮಠಕ್ಕೆ ಬಂದದ್ದನ್ನು ನೀವೆಲ್ಲ ಬಲ್ಲವರಾಗಿದ್ದೀರಿ.
ಆದರೆ ಇದೆಲ್ಲದಕ್ಕಿಂತ ಮುಂಚೆಯೇ ಶ್ರೀಶೈಲ ಕ್ಷೇತ್ರ ಅನೇಕ ರಾಷ್ಟ್ರಪತಿಗಳನ್ನ, ಪ್ರಧಾನಮಂತ್ರಿಗಳನ್ನ ಬರಮಾಡಿಕೊಂಡಂತ ಪುಣ್ಯಕ್ಷೇತ್ರ ಆಗಿದೆ ಅನ್ನುವಂಥದ್ದನ್ನ ಸ್ವಲ್ಪ ನೆನಪು ಮಾಡಿಕೊಳ್ಬೇಕು. ಶ್ರೀಶೈಲ ಕ್ಷೇತ್ರೋದ್ಧಾರ ಸಮಿತಿಯ ಮೊಟ್ಟ ಮೊದಲ ಅಧ್ಯಕ್ಷರಾಗಿದ್ದಂಥವರು ಈ ಪೀಠದ ಪರಮಾಚಾರ್ಯರಾದಂತಹ ಲಿಂಗೈಕ್ಯ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರು. ಅವರ ಕಾಲಾವಧಿಯೊಳಗೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರು, ಸರ್ವೇಪಳ್ಳಿ ರಾಧಾಕೃಷ್ಣನ್ ಅವರು, BD ಜತ್ತಿಯವರು, ನೀಲಂ ಸಂಜೀವ ರೆಡ್ಡಿಯವರು, ಇದೆಲ್ಲದರ ಜೊತೆಗೆ ಉಕ್ಕಿನ ಮಹಿಳೆ ಅನಿಸಿಕೊಂಡಂತಹ ಈ ದೇಶದ ಮಹಿಳಾ ಪ್ರಧಾನಮಂತ್ರಿಯಾಗಿದ್ದಂತಹ ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಈ ಕ್ಷೇತ್ರದ ಹಾಗೂ ಸೂರ್ಯ ಸಿಂಹಾಸನದ ಜಗದ್ಗುರುಗಳವರ ದರ್ಶನಕ್ಕಾಗಿ ಬಂದಿದ್ರು ಅನ್ನುವಂಥದ್ದು ಇತಿಹಾಸದಲ್ಲಿ ನಾವು ನೋಡ್ತೇವೆ. ಅಷ್ಟೇ ಅಲ್ಲ, ಬಹಳ ಜನಕ್ಕೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ, ಲಿಂಗೈಕ್ಯ ಉಮಾಪತಿ ಜಗದ್ಗುರುಗಳವರ ಕಾಲಾವಧಿಯೊಳಗೆ ಭಾರತ ದೇಶಕ್ಕೆ ಒಬ್ಬ ಕನ್ನಡಿಗ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭ, ಶ್ರೀಶೈಲ ಪೀಠದ ಒಬ್ಬ ಪರಮ ಶಿಷ್ಯ ಬೆಂಗಳೂರಿನ BS Shivappa ಶೆಟ್ಟರು ಅನ್ನುವಂಥವರು ಈ ಪೀಠದ ಆವರಣದೊಳಗೊಂದು ಗೆಸ್ಟ್ ಹೌಸ್ ಅನ್ನು, ಅಂದರೆ ಗುರುನಿವಾಸವನ್ನು ನಿರ್ಮಾಣ ಮಾಡಿದ್ರು. ಪೀಠದ ಶಕ್ತಿ, ಜಗದ್ಗುರುಗಳವರ ಶಕ್ತಿ ಎಷ್ಟು ದೊಡ್ಡದಿದೆ ಅನ್ನೋದಕ್ಕೆ ಈ ಮಾತನ್ನು ಹೇಳ್ತೇವೆ. ಅವತ್ತಿನ ಕಾಲಕ್ಕೆ ಆ ಗೆಸ್ಟ್ ಹೌಸ್ ನಿರ್ಮಾಣದ ಖರ್ಚು 10 ಲಕ್ಷ. ಆದರೆ ಅದರ ಉದ್ಘಾಟನೆಗೆ BS Shivappa Shetty ಅವರು ತಮ್ಮ ಬಾಲ್ಯ ಸ್ನೇಹಿತರಾಗಿರ್ತಕ್ಕಂಥ ಅಂದಿನ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ HD ದೇವೇಗೌಡವರನ್ನ ಈ ಕ್ಷೇತ್ರಕ್ಕೆ ಬರಮಾಡಿಕೊಂಡು ಆ ಗೆಸ್ಟ್ ಹೌಸನ್ನು ಪೀಠದ ಸಮಾರಂಭದೊಳಗೆ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ಕೂಡ ಒಂದು ಚಾರಿತ್ರಿಕ ದಾಖಲೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಹಾಗೆ ಈ ಪೀಠ, ಈ ಪೀಠದ ಪರಮಾಚಾರ್ಯರು, ಈ ಕ್ಷೇತ್ರ ಅನಾದಿ ಕಾಲದಿಂದಲೂ ಕೂಡ ಶಿವಶರಣರಿಗೆ, ಸಾಧಕರಿಗೆ, ತಪಸ್ವಿಗಳಿಗೆ ಬಹಳ ದೊಡ್ಡ ಆಶ್ರಯ ತಾಣವಾಗಿ, ಮರಣವೇ ಮಹಾನವಮಿ ಅನ್ನುವಂತಹ ಬಯಲಲ್ಲಿ ಒಂದಾಗುವಂತಹ ಕ್ಷೇತ್ರವಾಗಿ, ಮೋಕ್ಷಗಳಿಗೆ ಮೋಕ್ಷದ ದಾರಿಯನ್ನು ತೋರಿಸುವಂತಹ ಅದ್ಭುತವಾಗಿರ್ತಕ್ಕಂತಹ ಸನ್ಮಾರ್ಗದ ತಾಣವಾಗಿ ಈ ಕ್ಷೇತ್ರ ಸದಾಕಾಲ ಎಲ್ಲರಿಗೂ ಕೂಡ ಕೈವೀಸಿ ಕರೆಯುವಂಥದ್ದನ್ನು ನೋಡ್ತೇವೆ.
ವಿಶೇಷವಾಗಿ ಇವತ್ತು ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರ ಜನ್ಮ ಸುವರ್ಣ ಮಹೋತ್ಸವ ಪಟ್ಟಾಧಿಕಾರದ ದ್ವಾದಶ ಸಂಭ್ರಮದಲ್ಲಿ ನಾವು ನೀವೆಲ್ಲ ಇದ್ದೀವಿ. ಪ್ರಶಾಂತ್ ರಿಪ್ಪನ್ಪೇಟೆಯವರು ಒಂದು ಮಾತನ್ನು ನೆನಪಿಸಿದರು. ಶ್ರೀಶೈಲ ಪೀಠದ ಜಗದ್ಗುರುಗಳವರ ಪಾದಯಾತ್ರೆ ಇದೇನು ಹೊಸತಲ್ಲ. ಅಂದ್ರೆ ಆ ಪರಂಪರೆಯಲ್ಲಿರತಕ್ಕಂಥ ಜಗದ್ಗುರುಗಳಿಗೆ ಪಾದಯಾತ್ರೆ ಹೊಸದಲ್ಲ. ಯಾಕೆ ಅಂತ ಕೇಳಿದ್ರೆ, ಈ ಪೀಠದ ಪರಮಾಚಾರ್ಯರು ಬಹುಶಃ 86 ಸಂಖ್ಯೆ. ಆ 86 ಜನ ಜಗದ್ಗುರುಗಳವರು ಕೂಡ ಅಂದರೆ ತೀರಾ ಇತ್ತೀಚಿನವರೆಗೆ ಲಿಂಗೈಕ್ಯ ಶ್ರೀಶೈಲ ಜಗದ್ಗುರು ವಾಗೀಶ ಪಂಡಿತಾರಾಧ್ಯರ ಕಾಲದಲ್ಲಿ ಈ ಕ್ಷೇತ್ರಕ್ಕೆ ರಾಜಮಾರ್ಗ ನಿರ್ಮಾಣವಾಗುವವರೆಗೆ ಎಲ್ಲ ಜಗದ್ಗುರುಗಳವರು ಕೂಡ ತಾಯಿ ಭ್ರಮರಾಂಬೆಯ ಹಾಗೆ ಪಂಡಿತಾರಾಧ್ಯರ ಜ್ಯೋತಿರ್ಲಿಂಗದ ಮಲ್ಲಿಕಾರ್ಜುನನ ದರ್ಶನವನ್ನ ಆತ್ಮಕೂರಿನಿಂದ ಪಾದಯಾತ್ರೆಯ ಮುಖಾಂತರವಾಗಿಯೇ ಬಂದು ಪಡಿತಾ ಇದ್ರು ಅನ್ನುವಂಥದ್ದನ್ನ ಇತಿಹಾಸದಲ್ಲಿ ನಾವು ನೋಡ್ತೇವೆ. ಒಂದು ಪ್ರಸಂಗವನ್ನ ಸಮನ್ವಯಾಚಾರ್ಯ ಗ್ರಂಥದಲ್ಲಿ ಶ್ರೀಶೈಲ ಪೀಠದ ಏಜೆಂಟರಾಗಿದ್ದಂತಹ MB Gurusiddha ಸ್ವಾಮಿಗಳವರು ಬರೀತಾರೆ. ವಾಗೀಶ ಪಂಡಿತಾರಾಧ್ಯರು ಪ್ರತಿ ವರ್ಷವೂ ಯುಗಾದಿಯ ಸಂದರ್ಭದಲ್ಲಿ, ಶಿವರಾತ್ರಿಯ ಸಂದರ್ಭದಲ್ಲಿ ಆತ್ಮಕೂರಿನಿಂದ ಇಲ್ಲಿಯವರೆಗೆ ಕಾಡಿನ ದಟ್ಟವಾಗಿರ್ತಕ್ಕಂತಹ ದಾರಿಯಲ್ಲಿ ಪಾದಯಾತ್ರೆಯ ಮುಖಾಂತರ ಬರ್ತಾ ಇರ್ತಾರೆ. ಸುಮಾರು 35 ಬಾರಿ ಪಾದಯಾತ್ರೆಯ ಮುಖಾಂತರ ಬರ್ತಾರೆ. 36ನೇ ಬಾರಿ ದೇಹ ಬಳಲಿಕೆಯಾಗಿ ಬಹಳಷ್ಟು ಸುಸ್ತಾಗಿ ಪ್ರಜ್ಞಾಶೂನ್ಯರಾಗಿ ಬೀಳುವಂತಹ ಸಂದರ್ಭದೊಳಗೆ ಕಾಡಿನಲ್ಲಿದ್ದಂತಹ ಆ ಒಂದು ಬೇಡ ದಂಪತಿಗಳ ಸ್ವರೂಪದೊಳಗೆ ಮಲ್ಲಿಕಾರ್ಜುನ ಮತ್ತು ಭ್ರಮರಾಂಬೆಯರ ದರ್ಶನವಾಗಿ ಭ್ರಮರಾಂಬೆ ತನ್ನ ತೊಡೆಯ ಮೇಲೆ ಜಗದ್ಗುರುಗಳವರ ಶಿರವನ್ನಿರಿಸಿ ಸೆರಗಿನಿಂದ ಗಾಳಿಯನ್ನು ಹಾಸಿದ್ಲು ಅನ್ನುವಂಥದ್ದನ್ನ ಆ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಕಣ್ಣು ತೆರೆದು ನೋಡಿದರೆ ಆ ಬೇಡ ದಂಪತಿಗಳು ಮಾಯವಾಗಿದ್ದರು. ಅವತ್ತೇ ಕ್ಷೇತ್ರದ ದರ್ಶನವನ್ನು ಮಾಡಿ ಮಲ್ಲಿಕಾರ್ಜುನಲ್ಲಿ ವಿನಂತಿ ಮಾಡಿಕೊಳ್ತಾರೆ. ಅಷ್ಟೇ ಅಲ್ಲ, ತಪಸ್ವಿಗಳಿಗೆ, ಸಾಧಕರಿಗೆ ಸತ್ಯ ಸಂಕಲ್ಪವನ್ನು ಮಾಡತಕ್ಕಂತಹ ಮಹರ್ಷಿಗಳಿಗೆ, ಸಂತರಿಗೆ ಭಗವಂತನಿಗೆ ಚಾಲೆಂಜ್ ಮಾಡತಕ್ಕಂಥ ಶಕ್ತಿ ಇರ್ತದೆ. ಅವತ್ತು ಮಲ್ಲಿಕಾರ್ಜುನನಿಗೆ ಒಂದು ಮಾತನ್ನ ಸವಾಲು ಹೊಡ್ತಾರಂತೆ. 35ನೇ ಬಾರಿ ಈ ರೀತಿ ಆಗಿದೆ, ನನ್ನಂತೆ ಸಾವಿರ ಸಾವಿರ ಭಕ್ತರಿಗೆ ತೊಂದರೆ ಆಗ್ತಾ ಇದೆ, ನನಗಿಂತಲೂ ಹೆಚ್ಚಾಗಿ ಈ ಕ್ಷೇತ್ರದ ದರ್ಶನಕ್ಕೆ ಬರತಕ್ಕಂಥ ಭಕ್ತಾದಿಗಳಿಗೆ ಉತ್ತಮವಾದ ರಸ್ತೆ ನಿರ್ಮಾಣ ಆಗಬೇಕು. 36ನೇ ಬಾರಿ ನಾನು ಕ್ಷೇತ್ರದ ದರ್ಶನಕ್ಕಾಗಿ, ನಿನ್ನ ದರ್ಶನಕ್ಕಾಗಿ ಬರೋದಾದ್ರೆ ರಾಜಮಾರ್ಗದ ಮೂಲಕವೇ ಬರಬೇಕು ಅಂತ ಆಶೀರ್ವಾದ ನೀನು ಮಾಡಬೇಕು ಅನ್ನುವಂಥ ಮಾತನ್ನ ಮಲ್ಲಿಕಾರ್ಜುನನಲ್ಲಿ ಸವಾಲೊಡ್ಡುತ್ತಾರೆ. ಆಶ್ಚರ್ಯ, ಕೇವಲ ಆ ಮಾತನಾಡಿ ಬಂದ ವಾರದೊಳಗ ಸುಮಾರು ಹತ್ತಾರು ವರ್ಷಗಳಿಂದ ಸಂಪರ್ಕವೇ ಇಲ್ಲದ ಅವರ ಪೂರ್ವಾಶ್ರಮದ ಕಾಶಿಯಲ್ಲಿ ಅಧ್ಯಯನ ಮಾಡಿದ ಸಹಪಾಠಿ ಶ್ರೀ ಪ್ರಕಾಶಂ ಅನ್ನುವಂಥ ವ್ಯಕ್ತಿ, ಅವತ್ತಿನ ಮದ್ರಾಸ್ ರಾಜ್ಯದ ರಾಜ್ಯಪಾಲ, ಇವರಿಗೆ ಪತ್ರವನ್ನು ಬರೀತಾನೆ, ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ತಾವು ಶ್ರೀಶೈಲ ಪೀಠದ ಜಗದ್ಗುರುಗಳಾಗಿದ್ದೀರಂತೆ, ಬಹಳ ಸಂತೋಷ ಆಯಿತು ಅನ್ನುವಂಥ ಮಾತನ್ನ ಒಂದು ಅಭಿನಂದನೆಯ ರೂಪದೊಳಗೆ ಪತ್ರ ಬರೀತಾನೆ. ಅವಾಗ ಇವರಿಗೆ ಅನಿಸ್ತದ, ಮಲ್ಲಿಕಾರ್ಜುನನೇ ಈ ಸಂಪರ್ಕವನ್ನು ಮತ್ತೆ ಮರುಸ್ಥಾಪನೆ ಮಾಡಿದ್ದಾನೆ. ತಕ್ಷಣವೇ ಈ ಕ್ಷೇತ್ರದ ಸ್ಥಿತಿಗತಿಯ ಕುರಿತು, ಪ್ರಗತಿಯ ವಿದ್ಯಮಾನಗಳ ಕುರಿತು, ಆ ರಾಜಮಾರ್ಗದ ಅವಶ್ಯಕತೆಯ ಕುರಿತು ಆ ಶ್ರೀ ಪ್ರಕಾಶಂ ಅವರಿಗೆ ಪತ್ರವನ್ನು ಬರೀತಾರೆ. ಕೇವಲ 15 ದಿನಗಳಲ್ಲಿ ನೀಲಿ ನಕ್ಷೆ ತಯಾರಾಗ್ತದ, ಏನೆಲ್ಲ ಖರ್ಚು ಮಾಡಬೇಕು, ಏನೆಲ್ಲ ಯಾವ್ಯಾವ ದಾರಿಯೊಳಗೆ ಸಾಗಬೇಕು ಅನ್ನುವಂಥದ್ದರ ಎಲ್ಲ ಅಂದಾಜು ವೆಚ್ಚವನ್ನು ತಯಾರು ಮಾಡಿ ಅವತ್ತಿನ ಕಾಲಕ್ಕೆ ದೋರ್ಣಾಲಿಂದ ಶ್ರೀಶೈಲದವರೆಗೆ, ಆತ್ಮಕೂರಿನಿಂದ ದೋರ್ಣಾಲ್ವರೆಗೆ 24 ಲಕ್ಷ ರೂಪಾಯಿಗಳ ವೆಚ್ಚದೊಳಗೆ ರಾಜಮಾರ್ಗ ನಿರ್ಮಾಣ ಆಗ್ತದೆ. 36ನೇ ಬಾರಿ ವಾಗೀಶ ಪಂಡಿತಾರಾಧ್ಯರು ಪಾದಯಾತ್ರೆಯ ಮುಖಾಂತರ ಕೇವಲ ಕಾಡಿನಲ್ಲಿ ಬರೋದಿಲ್ಲ, ನೂತನವಾಗಿ ತಯಾರಾದ ರಾಜಮಾರ್ಗದೊಳಗ ಸಾವಿರ ಸಾವಿರ ಸಂಖ್ಯೆಯ ಭಕ್ತರೊಂದಿಗೆ ಇವತ್ತೇನು ಶ್ರೀಶೈಲ ಜಗದ್ಗುರು ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರು ಪಾದಯಾತ್ರೆಯ ಮುಖಾಂತರ ಭಕ್ತರೊಂದಿಗೆ ಬಂದಿದ್ದಾರೆ. ಅವತ್ತು ರಾಜಮಾರ್ಗದ ಉದ್ಘಾಟನೆಗೆ ಸಹಸ್ರ ಸಂಖ್ಯೆಯ ಭಕ್ತರೊಂದಿಗೆ ಪಾದಯಾತ್ರೆಯ ಮುಖಾಂತರವಾಗಿ ಲಿಂಗೈಕ್ಯ ವಾಗೀಶ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದಂಗಳವರು ದಯಮಾಡಿಸಿದ್ರು ಅನ್ನುವಂಥದ್ದು. ಹಾಗೆ ಪ್ರಶಾಂತ್ ಅವರು ಹೇಳಿದ ಹಾಗೆ ಪಾದಯಾತ್ರೆ ಶ್ರೀಶೈಲ ಜಗದ್ಗುರು ಪರಂಪರೆಗೆ ಇದು ಹೊಸದಲ್ಲ ಅನ್ನುವಂಥದ್ದು. ಅದನ್ನ ಮರುಸ್ಥಾಪಿಸಿದಂಥ ಕೀರ್ತಿ ಯಾರಿಗೆ ಸಲ್ತದಂದ್ರೆ ಪ್ರಸ್ತುತ ಶ್ರೀಶೈಲ ಜಗದ್ಗುರುಗಳವರಿಗೆ ಅದು ಸಲ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅವತ್ತಿನ ಪಾದಯಾತ್ರೆಯ ಉದ್ದೇಶ ಬೇರೆ ಇತ್ತು, ಇವತ್ತಿನ ಪಾದಯಾತ್ರೆಯ ಉದ್ದೇಶ ಸರ್ವತೋಮುಖವಾಗಿರ್ತಕ್ಕಂತಹ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ಸರ್ವಾಂಗೀಣ ಪ್ರಗತಿಗೂ ಕೂಡ ಕಾರಣವಾಗುವಂಥ ಅನೇಕ ಸತ್ಯ ಸಂಕಲ್ಪಗಳನ್ನು ಮಾಡಿಕೊಂಡು ಪ್ರಸ್ತುತ ಜಗದ್ಗುರುಗಳವರು ಅತ್ಯಂತ ಸುದೀರ್ಘವಾಗಿರತಕ್ಕಂತಹ ಧರ್ಮ ಸಾಹಸ ಪಾದಯಾತ್ರೆಯನ್ನು ಕೈಗೊಂಡು ಅತ್ಯಂತ ಯಶಸ್ವಿಯಾಗಿ ಅದನ್ನು ನಡೆಸಿ ಸುಮಾರು ದಿನಗಳವರೆಗೆ ಶಿವಪೂಜಾ ಅನುಷ್ಠಾನವನ್ನು ಲೋಕ ಕಲ್ಯಾಣಕ್ಕಾಗಿ ತಮ್ಮದೇ ಆಗಿರ್ತಕ್ಕಂಥ ತಪಶ್ಚರ್ಯೆಯ ಒಂದು ಶಿವಪೂಜೆಯನ್ನು ಮಾಡಿ ಇವತ್ತು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ಕಾರ್ಯವನ್ನು ಮಾಡಿದ್ದಾರೆ. ಎಲ್ಲ ಪೀಠಗಳ ಪರವಾಗಿ ಶ್ರೀಶೈಲ ಜಗದ್ಗುರುಗಳವರಿಗೆ ಅತ್ಯಂತ ಶ್ರೇಷ್ಠಾತಿ ಶ್ರೇಷ್ಠವಾಗಿರ್ತಕ್ಕಂತಹ ಅಭಿನಂದನಾಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಈ ವೇದಿಕೆ ಮುಖಾಂತರವಾಗಿ ನಾವಾದರೂ ಕೂಡ ಅರ್ಪಣೆ ಮಾಡೋದಕ್ಕೆ ಬಯಸ್ತೇವೆ. ಅವರ ಈ ಧಾರ್ಮಿಕ ಚೈತ್ರ ಯಾತ್ರೆ ನಿರಂತರವಾಗಿ ಮುಂದುವರಿಯಲಿ. ಅವರ ಸತ್ಯ ಸಂಕಲ್ಪವಾಗಿರ್ತಕ್ಕಂತಹ ಯಾತ್ರಿ ನಿವಾಸ ನಿರ್ಮಾಣ, ಕಂಬಿ ಮಂಟಪ ನಿರ್ಮಾಣ, ಜೊತೆಗೆ ಆಸ್ಪತ್ರೆಯ ನಿರ್ಮಾಣ, ಅದರ ಜೊತೆಗೆ ಆಂಗ್ಲ ಮಾಧ್ಯಮ ಶೈಕ್ಷಣಿಕ ಕೇಂದ್ರದ ನಿರ್ಮಾಣ ಅತ್ಯಂತ ಶೀಘ್ರಗತಿಯಲ್ಲಿ ಪೂರ್ಣಗೊಂಡು ಮತ್ತೆ ಬಹುದೊಡ್ಡದಾದ ಸಮಾರಂಭದ ಮುಖಾಂತರವಾಗಿ ಈ ದೇಶದ ಘನತೆವೆತ್ತ ಪ್ರಧಾನಮಂತ್ರಿಗಳು ಈ ಸಮಾರಂಭಕ್ಕೆ ಅನಿವಾರ್ಯ ಕಾರಣಗಳಿಂದ ಬರೋದಾಗದೇ ಇದ್ದರೂ ಕೂಡ ಅದರ ಉದ್ಘಾಟನೆಗೆ ಅವರು ಬರುವಂತಾಗುವಂತಹ ಸುವರ್ಣಗಳಿಗೆ ಬಹಳ ದೊಡ್ಡ ಸಮಾರಂಭ ಮುಂದೆ ಅತಿ ಶೀಘ್ರವಾಗಿ ನಡೆಯುವಂತಾಗಲಿ ಅನ್ನುವಂತಹ ಅತ್ಯಂತ ಪ್ರೀತಿಯ ಮಾತುಗಳನ್ನು ಈ ವೇದಿಕೆ ಮುಖಾಂತರವಾಗಿ ಹಂಚಿಕೊಳ್ತಾ, ಪರಮ ಪೂಜ್ಯ ಕಾಶಿ ಜಗದ್ಗುರುಗಳವರು, ಪರಮ ಪೂಜ್ಯ ಕಿರಿಯ ಕಾಶಿ ಜಗದ್ಗುರುಗಳವರು ಅನೇಕ ದಿನಗಳಿಂದ ಈ ವೇದಿಕೆಯ ಕಾರ್ಯಕ್ರಮಗಳಲ್ಲಿ ಉಪಸ್ಥಿತರಿದ್ದು ತಮ್ಮ ಹದುಳ ಹಾರೈಕೆಯ ಆಶೀರ್ವಾದವನ್ನು ಬಂದಂಥ ಎಲ್ಲ ಭಕ್ತ ಜನತೆಗೆ ಆಶೀರ್ವಾದ ಮಾಡಿದಂಥವರಾಗಿದ್ದಾರೆ. ಆ ಉಭಯ ಪರಮ ಪೂಜ್ಯರಿಗೂ ಕೂಡ ಉಜ್ಜಯಿನಿ ಪೀಠದ ಪರವಾಗಿ ಅನಂತ ನಮನಗಳನ್ನು ಸಮರ್ಪಣೆ ಮಾಡುತ್ತಾ ಬಹುಶಃ ವೇದಿಕೆ.